Hello everyone, welcome back to my cooking blog. ಈ ಹಿಂದೆ ಎಲ್ಲ ನಾನು ಗಾರ್ಡನ್ ವೀಡಿಯೋಸ್ ಹಾಕಿದಾಗ ತುಂಬ ಜನ ಇಷ್ಟಪಡ್ತಾ ಇದ್ದೀರಾ, ಗಾರ್ಡನ್ ವೀಡಿಯೋಸ್ ಕಂಪ್ಲೀಟಾಗಿ ಮಾಡಿ ತೋರಿಸಿ, ನಮಗೂ ಇಂಟ್ರೆಸ್ಟ್ ಇದೆ ಗಾರ್ಡನಿಂಗಲ್ಲಿ ಅಂತ. ಸೊ ಹಾಗಾಗಿ ಪ್ರತಿದಿನ ಏನು ಹಾಕದೆ ಹೋದ್ರೂ ವಾರಕ್ಕೆ ಒಂದು ಸಲನಾದರೂ ನಾನು ಗಾರ್ಡನ್ ಅಪ್ಡೇಟ್ ಕೊಟ್ಟೆ ಕೊಡ್ತೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಗೊಬ್ಬರನ ನೀರಿನಲ್ಲಿ ಹಾಕಿ ಮಿಕ್ಸ್ ಮಾಡಿಟ್ಟಿದ್ದೆ ನೋಡಿ, ಟ್ವೆಂಟಿ ಫೋರ್ ಅವರ್ಸ್. ಈ ದೊಡ್ಡ ಬಕೆಟ್ನಲ್ಲಿರೋವಂಥ ಗೊಬ್ಬರ ಟ್ವೆಂಟಿ ಫೋರ್ ಅವರ್ಸ್ ನೆಂದಿದೆ. ಇವಾಗ ಇದನ್ನು ಡೈಲ್ಯೂಟ್ ಮಾಡ್ಕೋಬೇಕು. ಈ ಕಡೆ ಇನ್ನೊಂದು ಬಕೆಟ್ಗೆ ಒಂದು ಹದಿನೈದು ಲೀಟರ್ ಆಗೋಷ್ಟು ನೀರನ್ನು ಸೇರಿಸಿ ಅದಕ್ಕೆ ಮೂರು ಜಗ್ಗು ನಾನು ಏನು ಗೊಬ್ಬರನ ಮಿಕ್ಸ್ ಮಾಡಿದ್ನಲ್ಲ ಅದನ್ನು ಆ ಗೊಬ್ಬರದ ನೀರನ್ನು ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಡೈಲ್ಯೂಟ್ ಮಾಡಿ ಹಾಕಬೇಕು ಗಿಡಗಳಿಗೆ. ಹಾಗೆಯೇ ಗೊಬ್ಬರದ ನೀರನ್ನ ಡೈರೆಕ್ಟಾಗಿ ಹಾಕಿದ್ರೆ ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ ಅಲ್ವಾ, ಗಿಡಗಳೆಲ್ಲ ಸ್ವಲ್ಪ ಸುಟ್ಟೋದಂಗಾಗತ್ತೆ. ಇದು ಆರ್ಗ್ಯಾನಿಕ್ ಗೊಬ್ಬರ ಆಗಿದ್ರೂ ಗೊಬ್ಬರ ಓವರಾಗಿ ಹಾಕಿದ್ರೆ ಗಿಡಗಳಿಗೆ ತಡ್ಕೊಳ್ಳಲ್ಲ. ಹಾಗಾಗಿ ಯಾವತ್ತೂ ಗೊಬ್ಬರನ ಡೈಲ್ಯೂಟ್ ಮಾಡಿ ಹಾಕಿ. ತಿಂಗಳಲ್ಲಿ ಎರಡು ದಿನ ನಾನು ಈ ರೀತಿ ಗೊಬ್ಬರನ ಹಾಕ್ತೀನಿ. ಒಂದು ಸಲ ಹದಿನೈದು ದಿವ್ಸಕ್ಕೆ ಒಂದು ಸಲ ಈ ರೀತಿ ಡೈರೆಕ್ಟಾಗಿ ಮಣ್ಣಿಗೆ ಹಾಕಿದ್ರೆ, ಇನ್ನೊಮ್ಮೆ ಹದಿನೈದು ದಿನಕ್ಕೆ ಒಂದು ಸಲ ಎಲೆಗಳಿಗೆ ಸ್ಪ್ರೇ ಮಾಡ್ತೀನಿ ಗೊಬ್ಬರನ. ಆವಾಗ ಎಲೆಗಳಿಂದನೂ ಸಹ ಪೋಷಕಾಂಶ ಹೋಗುತ್ತೆ. ಹಾಗೆಯೇ ಡೈರೆಕ್ಟಾಗಿ ಈ ರೀತಿ ಮಣ್ಣಿಗೆ ಹಾಕೋದ್ರಿಂದ ರೂಟ್ ಚೆನ್ನಾಗಿ ಬೆಳೆದ್ರೆ ಗಿಡಗಳು ಮೇಲ್ಗಡೆ ಚೆನ್ನಾಗಿ ಬೆಳೆಯುತ್ತೆ. ನೀವು ಯಾವ ರೀತಿ ಬೇಕಾದ್ರೂ ಹಾಕ್ಬೋದು ಇದನ್ನು. ಡೈರೆಕ್ಟಾಗಿ ನಾನು ಹಾಗೆ ಹೇಳ್ದಾಗೆ ಮಣ್ಣಿಗೂ ಸಹ ಗೊಬ್ಬರನ ಒಂದೊಂದು ಹಿಡಿ ಆಗುವಷ್ಟು ಹಾಕಿ ಮಣ್ಣನ್ನು ಕೆದಕ್ಬಿಟ್ಟು ಮಿಕ್ಸ್ ಮಾಡಿ ನೀರನ್ನು ಹಾಕ್ಬೋದು. ಆ ರೀತಿ ಮಾಡಿದ್ರೆ ಪಾಟಲ್ಲಿ ಸ್ವಲ್ಪ ನನಗೆ ಪಾಟ್ ಮೇಲ್ಗಡೆವರೆಗೂ ಮಣ್ಣು ತುಂಬಿಟ್ಟಿದ್ದೀನಿ. ಹಾಗಾಗಿ ಕಾರಣ ಗೊಬ್ಬರ ಹಾಕೋಕ್ಕೆ ಸ್ವಲ್ಪ ಜಾಗ ಇಲ್ಲದೆ ಕಾರಣ ನಾನು ಈ ರೀತಿ ನೀರಿನಲ್ಲಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಈ ಗೊಬ್ಬರ ಬಂದು ನಾನು ವರ್ಮಿ ಕಂಪೋಸ್ಟ್ ಅಂತ ಹಿಂದಿನ ವೀಡಿಯೋದಲ್ಲಿ ಹಾ ಹೇಳಿದ್ದೀನಿ. ಅಂದರೆ ಎರೆಹುಳು ಗೊಬ್ಬರ ಅಂತ ಸಿಗುತ್ತೆ. ಎರೆಹುಳನ ಗೊಬ್ಬರದ ಮಿಕ್ಸ್ಚರ್ಗೆ ಬಿಟ್ಬಿಟ್ಟು ಎರೆಹುಳದ ಸಹಾಯದಿಂದ ಗೊಬ್ಬರನ ತಯಾರಿಸಿರೋದು. ಕಿಚನ್ ವೇಸ್ಟ್ ಕಾಂಪೋಸ್ಟ್ ಇದ್ದರೆ ಅದನ್ನು ಸಹ ಇದೇ ರೀತಿ ಮಾಡ್ಬೋದು. ಹಾಗೆಯೇ ಇನ್ನೊಂದು ಸೀವೀಡ್ ಸೊಲ್ಯೂಷನ್ ಅಂತ ಬರುತ್ತೆ, ಅದನ್ನು ಸಹ ಆರ್ಗ್ಯಾನಿಕ್, ಅದನ್ನು ಸಹ ಉಪಯೋಗಿಸ್ಬೋದು. ಹಾಗೆಯೇ ಇಲ್ಲಿ ಇವತ್ತಿನ ಮಧ್ಯಾಹ್ನದ ಲಂಚ್ ಜೊತೆಗೆ ತುಂಬಾ ರುಚಿಕರವಾಗಿರುವಂಥ, ಹೆಲ್ದಿ ಆಗಿರೋವಂಥ, ಹೆಚ್ಚು ಪ್ರೋಟೀನ್ ಕ್ಯಾಲ್ಶಿಯಮ್ ಇರೋವಂಥ ಒಂದು ಸಲಾಡ್ನ ಮಾಡ್ತಾಯಿದ್ದೀನಿ. ಈ ಸಲಾಡ್ ಮಾಡೋದಕ್ಕೆ ನಾನು ಕಡಲೆ ಬೀಜ ಬರುತ್ತೆ ನೋಡಿ, ನಾವು ಚಿತ್ರಾನ್ನ ಪುಳಿಯೋಗರೆಗೆಲ್ಲ ಹಾಕ್ತೀವಲ್ವ, ಅದೇ ಕಡಲೆ ಬೀಜನ ಒಂದು ಕಪ್ ಆಗೋಷ್ಟು ನಾನು ಇಡೀ ರಾತ್ರಿ ನೀರಿನಲ್ಲಿ ನೆನೆಸಿದ್ದೆ. ಹಸಿ ಕಡಲೆ ಸಿಕ್ಕಿದ್ರೆ ನೆನೆಸೋ ಅವಶ್ಯಕತೆ ಇಲ್ಲ, ಇವಾಗೆಲ್ಲ ಹಸಿ ಕಡಲೆ ಸಿಗ್ತಾ ಇಲ್ಲ ಅಲ್ವಾ, ಹಾಗಾಗಿ ಈ ಕಡಲೆ ಬೀಜನೇ ನೀರಿನಲ್ಲಿ ನೆನೆಸಿಟ್ಟಿದ್ದೆ. ನೆಂದಿರೋವಂಥ ಕಡಲೆ ಬೀಜನ ಚೆನ್ನಾಗಿ ಇನ್ನೊಂದು ಸಲ ವಾಶ್ ಮಾಡಿ ಅದಕ್ಕೆ ಫಿಲ್ಟರ್ ವಾಟರ್ನ ಅದಕ್ಕೆ ಬೇಯೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಹಾಕಿ ಒಂದು ಎರಡು ಸ್ಪೂನ್ ಉಪ್ಪನ್ನು ಹಾಕಿ ಕುಕ್ಕರ್ನಲ್ಲಿ ನಾನು ಒಂದು ಮೂರರಿಂದ ನಾಲ್ಕು ವಿಸಲ್ ಅಥವಾ ಅದು ಸಾಫ್ಟಾಗಿ ಬೇಯೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಉಪ್ಪನ್ನ ಕಡಲೆ ಬೀಜಕ್ಕೆ ಹಾಕ್ಕೋಬೇಕು. ಈ ರೀತಿ ಕಡಲೆ ಬೀಜಕ್ಕೆ ಡೈರೆಕ್ಟಾಗಿ ಉಪ್ಪನ್ನ ಹಾಕಿ ಬೇಯಿಸ್ಕೊಂಡಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ ಕಡಲೆ ಬೀಜ ಸಲಾಡ್ದು.
ಈ ಸಲಾಡ್ಗೆ ನಾನು ಒಂದು drop ಎಣ್ಣೆ ಸಹ ಯೂಸ್ ಮಾಡ್ತಾಯಿಲ್ಲ. ತುಂಬಾ ಆರೋಗ್ಯಕರವಾಗಿರುತ್ತೆ ಆ್ಯಂಡ್ ತಿಂತಾ ಇದ್ದರೆ ನಾನ್ ಸ್ಟಾಪ್ ತಿಂತಾನೆ ಇರ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಸಲಾಡಲ್ಲೇನಪ್ಪ ಎಲ್ಲನೂ ಹಾಕಿ ಮಿಕ್ಸ್ ಮಾಡೋದು ಅಷ್ಟೇ ಅಂತ ಅನ್ಕೋಬಹುದು, ಆದರೆ ಅದೇನೇ ಎಷ್ಟು ಟೇಸ್ಟಾಗಿರುತ್ತೆ ಗೊತ್ತಾ. ಇಲ್ಲಿ ಒಂದು ಸಣ್ಣ ಈರುಳ್ಳಿನ ಈ ರೀತಿ ಸ್ಲೈಸ್ ಮಾಡಿ ಬಿಡಿಸಿ ಇಟ್ಕೋತಾ ಇದ್ದೀನಿ. ಹಾಗೆಯೇ ಒಂದು ಟೊಮ್ಯಾಟೊನೂ ಸಹ ಹಾಕಬೇಕು. ಟೊಮ್ಯಾಟೊ ಹಾಗೆ ಹಾಕಿದ್ರೆ ನೀರು ಬಿಟ್ಕೊಬಿಡುತ್ತೆ ಅಂತ ಒಳಗಡೆ ತಿರುಳಿರುತ್ತಲ್ಲ ಅದನ್ನೆಲ್ಲ ತೆಗೆದು ಟೊಮ್ಯಾಟೊನ ಬರೀ ಮೇಲ್ಗಡೆ ಸ್ಕಿನ್ ಮಾತ್ರ ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಕೆಲವೊಬ್ಬರಿಗೆ ಸಲಾಡಲ್ಲಿ ಟೊಮ್ಯಾಟೊ ಇಷ್ಟ ಆಗಲ್ಲ, ಇಷ್ಟಪಡದೇ ಇದ್ದವರು ಇದನ್ನು ಸ್ಕಿಪ್ ಮಾಡ್ಕೋಬೋದು. ಬರೀ ಈರುಳ್ಳಿ, ಟೊಮ್ಯಾಟೊ, ಕೊತ್ತಂಬರಿ ಸೊಪ್ಪನ್ನ ಹಾಕಿನೂ ಸಹ ಮಾಡ್ಬೋದು, ಅಥವಾ ನಾನಿವತ್ತು ತೋರಿಸ್ತಾ ಇರೋ ಥರ ಕಂಪ್ಲೀಟಾಗಿ ಎಲ್ಲ ಫ್ರೂಟ್ಸ್ ಎಲ್ಲ ಹಾಕಿನೂ ಸಹ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆಯೇ ಹಸಿರು ಮೆಣಸಿನ್ಕಾಯಿ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿನ ಈ ರೀತಿ ಉದ್ದುದಕ್ಕೆ ಸ್ಲಿಟ್ ಮಾಡಿ ಹಾಕ್ತಾಯಿದ್ದೀನಿ. ಮಕ್ಕಳೆಲ್ಲ ತಿನ್ನೋದಿದ್ರೆ ಇದೇ ರೀತಿ ಹಾಕಿ, ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬಿಟ್ರೆ ತುಂಬ ಖಾರ ಖಾರ ಆಗುತ್ತೆ ತಿನ್ಬೇಕಾದ್ರೆ. ಬೇಡದೇ ಇದ್ದವರು ಆ ರೀತಿ ಹಸಿಮೆಣಸಿನ್ಕಾಯಿನ ಸೈಡ್ನಲ್ಲಿ ತೆಗೆದಿಡ್ಬೋದು ಈ ರೀತಿ ಉದ್ದುದ್ದ ಕಟ್ ಮಾಡಿದ್ರೆ. ಹಾಗೆಯೇ ಒಂದು ಕ್ಯಾರೆಟ್ನ ತುರಿದಿಟ್ಕೋತಾ ಇದ್ದೀನಿ, ಸಣ್ಣದಾಗಿ ಒಂದು ಕ್ಯಾರೆಟ್ ಅಷ್ಟೇ, ತುಂಬ ಜಾಸ್ತಿ ಏನು ಬೇಡ. ಸಲಾಡ್ ಆದಮೇಲೆ ಇದಕ್ಕೆ ನಿಂಬೆ ಹುಳಿ ಇರಲೇಬೇಕಲ್ವ, ಹಾಗೆಯೇ ಸ್ವಲ್ಪ ಒಂದು ನಿಂಬೆ ಹಣ್ಣನ್ನು ಕಟ್ ಮಾಡಿಟ್ಟಿದ್ದೀನಿ. ದ್ರಾಕ್ಷಿ ಸೀಸನ್ ಆಗಿರೋದ್ರಿಂದ ಸೀಸನಲ್ ಫ್ರೂಟ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ದ್ರಾಕ್ಷಿನೂ ಸಹ ನಾನು ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೀನಿ ಒಂದು ಐದು ಹತ್ತು ನಿಮಿಷ. ಹಾಗೆಯೇ ಪೊಮೊಗ್ರನೇಟ್, ಇದಂತೂ ಮೊಸರನ್ನಗಳಿಗೆ ಈ ರೀತಿ ಸಲಾಡ್ಗಳಿಗೆ ಹಾಕಲಿಲ್ಲ ಅಂದರೆ ಸಲಾಡ್ ಕಂಪ್ಲೀಟ್ ಅಂತಲೇ ಅನಿಸಲ್ಲ. ನಾಲ್ಕು ವಿಸಲ್ ಕೊಟ್ಟು ಬೇಯಿಸ್ಕೊಂಡಿರೋಂಥ ಕಡಲೆ ಬೀಜನ ನೋಡಿ ನೀರನ್ನೆಲ್ಲ ಬಸ್ದು ನಾನಿವಾಗ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಸಾಫ್ಟಾಗಿ ಬೇಯಿಸ್ಕೋಬೇಕು, ಆವಾಗ ಮಾತ್ರ ಇದು ಟೇಸ್ಟ್ ಬರೋದು ಚೆನ್ನಾಗಿ. ಹಾಗೇ ತಿನ್ಕೊಬಿಡ್ಬೋದು. ಏನು ಸಲಾಡ್ ನೀವು ಎಕ್ಸ್ಟ್ರಾ ಸೈಡಿಗೆಲ್ಲ ಈ ರೀತಿ ಏನು ಕಟ್ ಮಾಡಿ ಹಾಕ್ಕೊಂಡಿದ್ದೀವಲ್ವ ಅದೆಲ್ಲ ಹಾಕ್ಕೊಳ್ಳೋ ಅಷ್ಟು ಬಿಡೋದೇ ಇಲ್ಲ. ಇದು ಒಂದು ಸಲ ಟೇಸ್ಟ್ ನೋಡಿಬಿಟ್ರೆ ನೀವು ಅಷ್ಟು ಚೆನ್ನಾಗಿರುತ್ತೆ ಕಡಲೆ ಬೀಜ ಹಾಗೆ ಬೆಂದಿರೋದು ತಿನ್ನೋದಕ್ಕೆ. ಇವಾಗ ಈ ಬೇಯಿಸ್ಕೊಂಡಿರೋವಂಥ ಕಡಲೆ ಬೀಜಗೆ ನಾನು ಮೊದಲೇ ಏನು ಎಲ್ಲ ಪದಾರ್ಥ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಈರುಳ್ಳಿ, ಟೊಮ್ಯಾಟೊ, ಹಸಿರು ಮೆಣಸಿನ್ಕಾಯಿ, ಕ್ಯಾರೆಟ್ ತುರಿ, ಪಾಮಗ್ರನೇಟ್, ಹಾಗೆಯೇ ನಿಂಬೆ ರಸನೂ ಸಹ ಹಾಕೋತಾ ಇದ್ದೀನಿ. ಹುಳಿ ಇಷ್ಟಪಡದೇ ಇದ್ದವರು ನೀವು ಬೇಕಾದರೆ ಇದಕ್ಕೆ ಒಂದು ಟ್ಯಾಮರಿನ್ ಪೌಡರ್ ಬರುತ್ತೆ ನೋಡಿ, ಅದನ್ನು ಒಂದು ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಹಾಕೋಬೋದು. ಅಥವಾ dry mango powder, amchur powder ಬರುತ್ತೆ ನೋಡಿ, ಅದನ್ನಾದರೂ ಸಹ ಹಾಕೋಬಹುದು. ಒಟ್ಟಿನಲ್ಲಿ ಸ್ವಲ್ಪ ಹುಳಿ ಅಂಶ ಇದ್ದರೆ ಚೆನ್ನಾಗಿರುತ್ತೆ ಇದಕ್ಕೆ. ಹಾಗೆಯೇ ಇಲ್ಲಿ ಕೊತ್ತಂಬರಿ ಸೊಪ್ಪು, ಹಾಗೆಯೇ ನೀರಿನಲ್ಲಿ ನೆನೆಸಿದಂಥ ದ್ರಾಕ್ಷಿನೂ ಸಹ ಸೇರಿಸಿ ನೋಡಿ ಒಂದು ಎರಡು ಚಿಟಿಕೆ ಆಗೋಷ್ಟು ಮಾತ್ರ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈ ಕ್ಯಾರೆಟ್ ತುರಿ, ಈರುಳ್ಳಿ ಎಲ್ಲ ಸ್ವಲ್ಪ ಸಪ್ಪೆ ಸಪ್ಪೆ ಅಂತ ಅನಿಸುತ್ತೆ, ಸ್ವಲ್ಪ ಮೇಲೆ ಉಪ್ಪು ಹಾಕಲಿಲ್ಲ ಅಂದರೆ. ಹಾಗಾಗಿ ಇವೆಲ್ಲವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ನೋಡಿ ರೆಡಿ ಆಗೋಯ್ತು ಕಲರ್ಫುಲ್ ಆಗಿರೋವಂಥ ಹೆಲ್ದಿ ಪ್ರೋಟೀನ್ ಹಾಗೆ ಕ್ಯಾಲ್ಶಿಯಂ ರಿಚ್ ಆಗಿರೋವಂಥ ಸಲಾಡು.
ಈ ಹೆಲ್ದಿ ಆಗಿರೋ ಅಂಥ ಸಲಾಡ್ ನಿಮಗೆ ಮೊದಲೇ ಗೊತ್ತಿತ್ತಾ? ಕಮೆಂಟ್ ಮಾಡಿ ತಿಳಿಸಿ. ನಮ್ಮನೆಯಲ್ಲಂತೂ ಈ ರೀತಿ ಬೇಯಿಸಿ ಮಾಡೋ ಅಂಥ ಕಡಲೆ ಬೀಜದ ಸಲಾಡು ವಾರದಲ್ಲಿ ಎರಡು ಸಲನಾದರೂ ನಾನು ಮಾಡೇ ಮಾಡ್ತೀನಿ. ಆ್ಯಂಡ್ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಗೊತ್ತಾ, ಇದು ತುಂಬಾ ಹೆಲ್ದಿಯಾಗಿರುತ್ತೆ. ಒಂದು ಬೌಲ್ ಈ ಸಲಾಡನ್ನ ತಿಂದ್ಬಿಟ್ರೆ ಸಾಕು, ಸ್ಟಮಕ್ ಫುಲ್ ಅಂತ ಅನಿಸುತ್ತೆ, ಬೇರೆ ಏನು ಊಟನೇ ಬೇಡ ಅಂತ ಅನಿಸುತ್ತೆ. ಈ ಬಿಸಿಲಿಗೆ ಅಷ್ಟು ಚೆನ್ನಾಗಿರುತ್ತೆ. ಮಕ್ಳುಗಳಿಗೆ ನೀವು ಸ್ನ್ಯಾಕ್ ಬ್ರೇಕ್ಗೂ ಸಹ ಈ ರೀತಿ ಸಲಾಡನ್ನ ಮಾಡಿ ಹಾಕಿ ಕಳಿಸ್ಬೋದು, ಜಂಕ್ ಫುಡ್ಸ್ ಬದಲಾಗಿ. ಇದ್ರ ಜೊತೆಗೆ ಬೇಯಿಸಿರೋ ಅಂಥ ಸ್ವೀಟ್ ಕಾರ್ನ್ ಹಾಕ್ಕೊಂಡ್ರೂ ಸಹ ಚೆನ್ನಾಗಿರುತ್ತೆ. ನೀವು ಯಾವ್ಯಾವ ರೀತಿ ಸಲಾಡ್ಸ್ನ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ರೀತಿ ಸಲಾಡ್ಸ್ನ ನಾನು ಟ್ರೈ ಮಾಡಿ ನೋಡ್ತೀನಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ. Take care.